ಎಲ್ಲಾ ಕಿತ್ತೋದ್ ನನ್ನ ಮಕ್ಕಳು ಹೇಳೋದು ಒಂದೇ ಮಾತು, ಈ ಫಿಲಮ್ ನೋಡಕ್ ಬಂದಿದ್ದೀರಾ, ಕ್ಲೀನ್ ಆಗಿ ಮೂವಿ ನೋಡ್ಕೊಂಡು ಕ್ಲೀನ್ ಆಗಿ ಹೋಗಿ. ಸ್ಟಾರ್ ವಾರ್ ಏನಕ್ಕೆ ಮಾಡ್ತೀರಾ? ಅವ್ರು ಡಿ ಬಾಸ್ ಹಂಗೆ, ಇವ್ರು ಹಂಗೆ, ಅವ್ರು ಹಿಂಗೆ ಅಂತ ಹೇಳಿ ಸುಮ್ನೆ ಮಾತಾಡ್ತೀರಾ? ಕರೆಕ್ಟ್ ಆಗಿ ಫಿಲಮ್ ಬಂದ್ರ ಎಲ್ಲಾರು ಹೀರೋನು ನಮ್ಮೂರಿ ನಮ್ಮ ಹೀರೋ ಗುರು, ಕನ್ನಡದವರು, ಎಲ್ಲರಿಗೂ ಸಪೋರ್ಟ್ ಮಾಡಿ. ಏನಕ್ಕೆ ಹಿಂಗ್ ಮಾತಾಡ್ತೀರಾ? ಎಲ್ಲ ಕಿತ್ತೋದ್ ನನ್ನ ಮಕ್ಕಳು ಎಲ್ಲ ಬಂದ್ಬಿಟ್ಟು ಮೀಡಿಯಾದವ್ರಿಗೆ ಎಲ್ಲರಿಗೂ ಹೀಟರ್ಸ್ ಹೇಟರ್ಸ್ ಅಂತ ಏನಕ್ಕೆ ಇದ್ ಮಾಡ್ತೀರಾ? ಎಲ್ಲರಿಗೂ ಅವ್ರಿಗೆ ಏನಕ್ಕೆ ಟಾರ್ಗೆಟ್ ಮಾಡ್ತೀರಾ? ಏಟ್ ನಾವ್ ಯಾರಿಗೂ ಮೀಡಿಯಾದವ್ರಿಗೆ ಟಾರ್ಗೆಟ್ ಮಾಡಲ್ಲ ಸರ್, ಯಾರಿಗೂ ಟಾರ್ಗೆಟ್ ಮಾಡಲ್ಲ. ಡಿ ಬಾಸ್ ಫ್ಯಾನ್ಸ್ ನಾವು, ಓಕೆನಾ? ಎಲ್ಲಾರು ಅನ್ಕೊಂತೀರಾ ಹೇಟರ್ಸ್ ಅಂದಿದ ತಕ್ಷಣ ನಾವು ಮೀಡಿಯಾದವ್ರಿಗೆ ಟಾರ್ಗೆಟ್ ಮಾಡ್ತಿದೀವಿ, ಎಲ್ಲ ಗಲಾಟೆ ಮಾಡಕ್ಕೆ ಬರ್ತೀವಿ ಡಿ ಬಾಸ್ ಫ್ಯಾನ್ಸ್ಗಳು. ಹಂಗೇನಿಲ್ಲ ಸರ್, ನಾವು ಪಕ್ಕಾ ಡಿ ಬಾಸ್ ಫ್ಯಾನ್ ಸರ್. ಆದ್ರೆ ಸ್ಟಾರ್ ವಾರ್ ಯಾವತ್ತೂ ಮಾಡಲ್ಲ ಸರ್. ಇವಾಗ ಉಪೇಂದ್ರ ಯು ಐಗೂ ಹೋಗಿದ್ದೀನಿ ಸರ್ ನಾನು, ಇವತ್ತು max ಗೂ ಬಂದಿದ್ದೀನಿ ಸರ್. ಹಂಗಂದ್ಬಿಟ್ಟು ಯಾರೋ ಡಿ ಬಾಸ್ ಬಗ್ಗೆ ಎಲ್ಲ ಮಾತಾಡಿದ್ರೆ ಸುಮ್ಮನೆ ಇರಕ್ಕಾಗಲ್ಲ ಸರ್. ಯಾವಾಗ ಕಿತ್ತ ನನ್ನ ಮಕ್ಕಳು ಬಂದ್ಬಿಟ್ಟು ಸ್ಟಾರ್ ವಾರ್ ಮಾಡ್ತಾರೆ, ಎಲ್ಲಾರು ಬಂದ್ಬಿಟ್ಟು ಎಲ್ಲ ಡಿ ಬಾಸ್ ಒಂದಾಗ್ಬೇಕು, ಕಿಚ್ಚ ಬಾಸ್ ಒಂದಾಗ್ಬೇಕು ಅಂತ ನಾವ್ ಇರೋದು. ಇವರೆಲ್ಲ ಬಂದ್ಬಿಟ್ಟು ಎಲ್ಲ ಹಾಳು ಮಾಡ್ತಾರಲ್ಲ ಸರ್. ಎಲ್ಲ ಒಂದಾಗ್ಲಿ ಅಂದ್ಬಿಟ್ಟು ಈ ನನ್ನ ಮಕ್ಕಳು ಸ್ಟಾರ್ ವಾರಿಂದ ಅವ್ರ ಮನಸ್ತಾಪ ಆಗ್ಬಿಟ್ಟು ಇನ್ನೂ ಇನ್ನೂ ದೂರ ಆಗ್ತಾರಲ್ಲ ಸರ್. ಅದಕ್ಕೆ ಏನ್ ಮಾಡೋದ ಸರ್ ನಾವು? ಇಂಥ ನನ್ನ ಮಕ್ಕಳರಿಂದಾನೆ ಸರ್ ಫಿಲಂ ಇಂಡಸ್ಟ್ರಿ ಬೆಳೆಯಲ್ಲ, ಯಾವತ್ತೂ ಬೆಳೆಯೋದೇ ಇಲ್ಲ ಸರ್, ಇಂಥ ನನ್ನ ಮಕ್ಕಳರಿಂದಾನೆ ಸರ್.
ಡಿ ಬಾಸ್ ಅಭಿಮಾನಿಯಾಗಿ ಬಂದೆ ಅಂತ ಹೇಳಿದ್ರಿ.
Okay sir.
So ಈ ಸಿನಿಮಾ ಹೇಗೆ ಅನಿಸ್ತು?
ಫಿಲಂ ಮಾತ್ರ ಭಾರಿ ಆಗಿದೆ ಸರ್. ನನಗೆ ಫಿಲಂ ಇಂಡಸ್ಟ್ರಿ ಏನಕ್ಕೆ ಏನಕ್ಕೆ ಫಿಲಂ ನೋಡಕ್ ಬಂದೆ ಅಂದ್ರೆ ಅವರಿಬ್ರು ಒಂದಾಗ್ಬೇಕು ಸರ್, ಕಿಚ್ಚ ಬಾಸು ಮತ್ತೆ ನಮ್ ಡಿ ಬಾಸು ಒಂದಾಗ್ಬೇಕು ಸರ್. ಅದಕ್ಕೆ ಬಂದಿದ್ದೀನಿ ಸರ್. ನಾನು ಯಾವ ಸ್ಟಾರ್ ವಾರು ಮಾಡಕ್ ಬಂದಿಲ್ಲ, ಏನಿಲ್ಲ. ಅವರಿಬ್ರು ಒಂದಾಗ್ಬೇಕು, ಎಲ್ಲಾರು ಒಂದೇ ಸರ್. ಕನ್ನಡ ಇಂಡಸ್ಟ್ರಿಯಲ್ಲಿ ಎಲ್ಲ ಅವರು ಆ ಸ್ಟಾರು ಈ ಸ್ಟಾರು ಅನ್ಕೊಂಡು ಏನಕ್ಕೆ ಸರ್ ಒದ್ದಾಡ್ತೀರಾ? ಎಲ್ಲಾರು ಒಂದೇನೆ. ಎಲ್ಲಾರು ಬಂದ್ಬಿಟ್ಟು ಮಾಲ್ಟಿನ್ಗೆ ಹೋಗ್ತೀರಾ, ಅಲ್ಲಿ ಹೋಗ್ಬಿಟ್ಟು ಅವ್ರ ಹತ್ರ ಗಲಾಟೆ ಮಾಡ್ತೀರಾ, ಇವ್ರ max ಬರ್ತೀರಾ, ಅಲ್ಲಿ ಬಂದ್ಬಿಟ್ಟು ಡಿ ಬಾಸ್ ಬಗ್ಗೆ ಕೆಟ್ಟದಾಗ ಮಾತಾಡ್ತೀರಾ. ಅಷ್ಟು ಧೈರ್ಯ ಇದ್ರೆ ಎದುರುಗಡೆ ಬಂದ್ಬಿಟ್ಟು ಮಾತಾಡಿ ಸರ್. ಡೈರೆಕ್ಟ್ ವಾರ್ನ್ ಮಾಡ್ತಾ ಇದೀನಿ ಸರ್, ಡೈರೆಕ್ಟ್ ಆಗಿ ಬಂದ್ಬಿಟ್ಟು ನನ್ನ ಹತ್ರ ಮಾತಾಡಿ ಸರ್. ಇನ್ನೋಸೆಂಟ್ ವಿಲನ್ ಅಂತ ಸರ್ ಐಡಿ, ಏನ್ ಕಿತ್ಕೊಂತೀರಾ ಕಿತ್ಕೊಳ್ರಿ ಬಂದು, ಓಕೆನಾ? ಬಂದ್ಬಿಟ್ಟು ಮಾತಾಡ್ರಿ ನನ್ನ ಹತ್ರ.
ಸರ್, ಯಾಕೆ ಇಷ್ಟೊಂದು ರೋಷ ಬಂದ್ರೆ?
ರೋಷ ಏನಿಲ್ಲ ಸರ್, ಎಲ್ಲ ಎಲ್ಲಾ ಕಡೆ ಬಂದ್ಬಿಟ್ಟು ಕೆಟ್ಟದಾಗಿ ಮಾತಾಡೋದು ಯಾರು ತಪ್ಪೇ ಮಾಡಿಲ್ವಾ ಸರ್ ಫಿಲಂ ಇಂಡಸ್ಟ್ರಿಯಲ್ಲಿ? ಅವ್ರು ಒಳ್ಳೆತನ ಎಷ್ಟು ಒಳ್ಳೇದ್ ಮಾಡಿದಾರೆ ಅದೆಲ್ಲ ನಿಮ್ಗೆ ಕಣ್ಣಿಗೆ ಕಾಣಿಸಲ್ಲ. ಅವ್ರು ಕೆಟ್ಟದ್ ಇದೊಂದು ಕೊಲೆ ಮಾಡ್ಬಿಟ್ಟಿದ ತಕ್ಷಣ ಅದು ಎಲ್ಲ ಅವ್ರಿಗೆ ಅವ್ರನ್ನೇ ಹೈಲೈಟ್ ಮಾಡ್ಬಿಟ್ಟು ಅವ್ರನ್ನೇ ಎಲ್ಲ ತೋರಿಸ್ತೀರಾ, ಅದೇನಕ್ಕೆ ಮಾಡ್ತೀರಾ ಸರ್?
ಆ, ಅದು ಬೇಡ.
ಹಾ,
ಅದನ್ನ ನೀವೇ
ಇವಾಗ ಪ್ರೂವ್ ಆಗಿಲ್ಲ ಅಲ್ವಾ ಸರ್? ಎಲ್ಲರೂ ಏನಕ್ಕೆ ಸರ್ ಆತರ ಹೇಳ್ತೀರಾ? ಎಲ್ಲ ಅದನ್ನೇ ಅವ್ರನ್ನೇ D boss D boss D boss ಅಂತ ಅದನ್ನೇ ಜೂಮ್ ಹಾಕಿ ಜೂಮ್ ಹಾಕಿ ಏನಕ್ಕೆ ತೋರಿಸ್ತೀರಾ? ಇವಾಗ ಸ್ಟಾರ್ ವಾರ್ ಯಾರು ಮಾಡ್ತಾ ಇಲ್ಲ. ಇವಾಗ ಬೇರೆ ಯಾರು ಸೆಲೆಬ್ರಿಟೀಸ್ ತಪ್ಪೇ ಮಾಡಿಲ್ವಾ? ಅವ್ರು ಅವ್ರನ್ನ ಅವ್ರು ಹಿಡಿದ್ರೆ ಟಿ ಆರ್ ಪಿ ಬರಲ್ವಾ ಅಂತ ಕೇಳೋದು ನಾನು. ಡಿ ಬಾಸ್ ಒಬ್ರೇ ನಿಮ್ಗೆ ಟಾರ್ಗೆಟಾ ಅಂತ ಕೇಳ್ತಾ ಇದ್ದೀನಿ.
ಓಕೆ, ಒಟ್ಟಲ್ಲಿ ನಿಮ್ಗೆ ಇಲ್ಲಿ ಬಂದಾಗ ಅವ್ರ ಬಗ್ಗೆ ಮಾತಾಡಿ ಕೋಪ ಬಂತು.
ಅಷ್ಟೇ ಸರ್, ಬೇರೆ ಏನಿಲ್ಲ ಸರ್. ನಮ್ಗೆ ಈ ಸ್ಟಾರ್ ವಾರು ಅದು ಇದು ಏನಿಲ್ಲ ಸರ್. ಎಲ್ಲಾ ಎಲ್ಲಾ ಫಿಲಮು ನೋಡ್ತೀವಿ. ಅದೇ ಡಿ ಬಾಸ್ ಒಂದ್ ಕೈ ಮೇಲೆ, ಎಲ್ಲಾರ್ಕಿಂತಾನೆ ಮೇಲೆ ಸರ್, ಹೇಳ್ತೀನಿ ಸರ್.